ಗಿಡಗಳಿಗೆ ಬೇಕಾಗುವ ಮ್ಯಾಗ್ನೇಷಿಯಮ್ಮನ್ನು ಮ್ಯಾಗ್ನೇಷಿಯಂ ಸಲ್ಫೇಟ್ ಮೂಲಕ, ಮ್ಯಾಂಗನೀಸನ್ನು ಮ್ಯಾಂಗನೀಸ್ ಸಲ್ಫೇಟ್ ಮೂಲಕ, ತಾಮ್ರವನ್ನು ಕಾಪರ್ ಸಲ್ಫೇಟ್ ಮೂಲಕ, ಜಿಂಕನ್ನು ಜಿಂಕ್ ಸಲ್ಫೇಟ್ ಮೂಲಕ, ಬೋರಾನನ್ನು ಬೋರಿಕ್ ಆಸಿಡ್ ಮೂಲಕ ಹಾಗೂ ಮೊಲೆಬ್ಡಿನಮ್ ಅನ್ನು ಮೊಲೆಬ್ಡಿನಮ್ ಸಲ್ಫೇಟ್ ಮೂಲಕ ನೀಡಲಾಗುತ್ತದೆ. ಇವುಗಳಲ್ಲಿ ಮ್ಯಾಂಗನೀಸ್ ಸಲ್ಫೇಟ್, ಸೋಡಿಯಂ ಮೊಲೆಬ್ಡೇಟ್ಗಳು ಕೇವಲ ಲ್ಯಾಬೊರೇಟರಿ ರಾಸಾಯನಿಕಗಳನ್ನು ಮಾರುವ ಅಂಗಡಿಗಳಲ್ಲಿ ಮಾತ್ರ ದೊರೆಯುತ್ತವೆ. ಕಬ್ಬಿಣವನ್ನು ಫೆರಸ್ ಸಲ್ಫೇಟ್ನ ಮೂಲಕ ನೀಡಬಹುದಾದರೂ ಕೃಷಿಯಲ್ಲಿ ಹಾಗೆಯೇ ಬಳಸುವ ಕ್ರಮ ಇಲ್ಲ. ಕಬ್ಬಿಣವನ್ನು 6% ಅಥವಾ 12%ರ ಚಿರಾಟೆಡ್ ಫೋರಸ್ ಎಂಬ ರಾಸಾಯನಿಕದ ಮೂಲಕ ನೀಡಲಾಗುತ್ತದೆ. ಇದನ್ನು ಇಂಟರ್ನೆಟ್ನಲ್ಲಿ ಆರ್ಡರ್ ಮಾಡಿ ತರಿಸಬೇಕಾಗುತ್ತದೆ. ಚಿರೇಟೆಡ್ ಫಾಸ್ಫರಸ್ಸನ್ನು ಇಂಟರ್ನೆಟ್ನಲ್ಲಿ ಆರ್ಡರ್ ಮಾಡಬೇಕಾಗುತ್ತದೆ. ಸಾಮಾನ್ಯವಾಗಿ ಹೊಲಗದ್ದೆಗಳಲ್ಲಿ ಕಬ್ಬಿಣದ ಕೊರತೆ ಕಂಡುಬರುವುದಿಲ್ಲ. ಆದರೆ ಹೈಡ್ರೋಫೋನಿಕ್ ರೀತಿಯಲ್ಲಿ ಬೆಳೆಗಳನ್ನು ಬೆಳೆಸುವಾಗ ಕಬ್ಬಿಣದ ಅವಶ್ಯಕತೆ ಇರುತ್ತದೆ. ಹೈಡ್ರೋಫೋನಿಕ್ ವಿಧಾನದಲ್ಲಿ ಬೆಳೆಗಳನ್ನು ಬೆಳೆಸಲು ಹಲವಾರು ಪೋಷಕಾಂಶ ದ್ರಾವಣಗಳನ್ನು ತಿಳಿಸಿರುತ್ತಾರೆ. ಇವುಗಳಲ್ಲಿ ಎಷ್ಟು ಪ್ರಮಾಣದ ಪೋಷಕಾಂಶಗಳು ಇವೆ ಎಂಬುದನ್ನು ppmನ ರೂಪದಲ್ಲಿ ನೀಡುತ್ತಾರೆ. ppm ಎಂದರೆ ಪಾರ್ಟ್ ಪರ್ ಮಿಲಿಯನ್. ಸುಲಭವಾಗಿ ಹೇಳಬೇಕೆಂದರೆ 1 ಲೀಟರ್ ನೀರಿನಲ್ಲಿ 1 ಗ್ರಾಂ ಉಪ್ಪನ್ನು ಕರಗಿಸಿದಾಗ ಅದು 1000 ppmನ ಉಪ್ಪಿನ ದ್ರಾವಣವಾಗುತ್ತದೆ. ಅಂದರೆ 1 ಲೀಟರ್ಗೆ 1 ಗ್ರಾಂ ಎಂದರೆ 1000 ppm ಎಂದು ಅರ್ಥ. ಇದೇ ರೀತಿಯಾಗಿ ಲೆಕ್ಕ ಹಾಕಿ ಹೈಡ್ರೋಫೋನಿಕ್ ಪೋಷಕ ದ್ರಾವಣಗಳನ್ನು ತಯಾರಿಸಬೇಕು. ಮುಂದೆ ಹಲವಾರು ಕೋಷ್ಟಕಗಳನ್ನು ಕೊಡುತ್ತೇನೆ. ಇವುಗಳನ್ನು ನೋಡಿಕೊಂಡು ಲೆಕ್ಕ ಹಾಕದೆ ಸುಲಭವಾಗಿ ನಿಮಗೆ ಬೇಕಾದ ಅಳತೆಯ ಟೊಮೆಟೊ, ಕಲ್ಲಂಗಡಿ, ಸೌತೆಕಾಯಿಯನ್ನು ಬೆಳೆಯುವ ದ್ರಾವಣ ಹಾಗೂ ಸೊಪ್ಪು ತರಕಾರಿಗಳನ್ನು ಬೆಳೆಸುವ ದ್ರಾವಣಗಳನ್ನು ನೀವೇ ತಯಾರಿಸಿಕೊಳ್ಳಬಹುದು.